ಅವರ ವೈಯಕ್ತಿಕ ಆರೋಗ್ಯವನ್ನ ವೃದ್ಧಿ ಮಾಡ್ತದೆ. ಆಮೇಲೆ ಅವರ ಮನಸ್ಸನ್ನ ಬಹಳ ಕಂಟ್ರೋಲಿಗೆ ತರ್ತದೆ. ಜೊತೆಗೆ ಅವರು ವೈಯಕ್ತಿಕವಾಗಿ ಸ್ಪರ್ಧೆಗೆ ಏನಾದರೂ ಕಾಂಪಿಟೇಷನ್ಗೆ ಬಂದ್ರೆ ಇವೆಲ್ಲವೂ ಕೂಡ ಅವ್ರನ್ನ ಮುಂದೆ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ನಿರೂಪಣೆ ಮಾಡಲಿಕ್ಕೆ ಸಹಕಾರ ಆಗ್ತದೆ. ಈ ಯೋಗ ಮಾಡೋದ್ರಿಂದ ಅನೇಕ ಲಾಭಗಳಿವೆ. ಉದಾಹರಣೆಗೆ ಈಗ ನಾನೇ ನಾನೊಬ್ಬ ಹಳ್ಳಿಗಾಡಿನಲ್ಲಿ ಬೆಳೆದಂಥ ವಿದ್ಯಾರ್ಥಿ. ಒಂದರಿಂದ ಹತ್ತನೇ ತರಗತಿ ನಾನು ಮಸಲವಾಡ ಹಳ್ಳಿನಲ್ಲಿ ಓದಿದ್ದು. ಅಲ್ಲಿ ಯೋಗ ಮಾಡಿದೆ ಅಂತ ಇವತ್ತು ಮೂರು ಮಾಸ್ಟರ್ ಡಿಗ್ರಿ ತಗೊಂಡು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗೂ ಹೋಗಿದ್ದೀನಿ ನಾನು ತರಬೇತಿ, ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ತರಬೇತಿ. ಈ ಅಕ್ಟೋಬರ್ ಮತ್ತೆ ಏಪ್ರಿಲ್ನಲ್ಲಿ ಯೋಗದ ನಡೆ ಹಳ್ಳಿ ಕಡೆ ಅಂತೇಳಿ ನಾನು ಶಾಂತಿವನ ಟ್ರಸ್ಟ್ ಮೆಂಬರ್ ಇದ್ದೀನಿ. ಲಾಸ್ಟ್ ಟೈಮ್ ನಮ್ಮ ಒಬ್ಬರು ಫ್ರೆಂಡ್ಸ್ ಬಂದಿದ್ರು, ಅವರು ನಮ್ಮ ಜೊತೆಗೆ ಯೋಗಕ್ಕೆ ಬರೋರೇ ಇದ್ರು. ಮೊದಲು ಕಡ್ಡಿರಾಂಪುರದಲ್ಲಿ ಇರ್ಬೇಕು ಅವರು ಸರ್, ಅವರು ಪರಿಚಯ ಮಾಡ್ಕೊಂಡ್ರು. ನಾವು ಮಂಜುನಾಥ ಸ್ವಾಮಿ ಒಂದು ಇದರ ವತಿಯಿಂದ ಮಧ್ಯವರ್ಜನ ಶಿಬಿರ ಮಾಡ್ತೀವಿ. ಅಂದ್ರೆ ಕುಡಿತವನ್ನ ಬಿಡಿಸ್ತಕ್ಕಂಥದ್ದು ಮಧ್ಯವರ್ಜನ ಶಿಬಿರ ಅದು ಅವರು ಆಯೋಜನೆ ಮಾಡ್ತಾರೆ.
Prashant sir, Prashant.
ಅಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಹೋಗ್ತೀವಿ. ಅದರಿಂದ ಏನಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಮಾಡಿ ಹಿಂಗೆ ನಾವು ಪ್ರತಿಯೊಂದು ಹಂತದಲ್ಲಿ ಕೂಡ ಮಕ್ಕಳಿಗೆ ಒಂದು ಜಾಗೃತ ಮಾಹಿತಿಯನ್ನ ಹೇಳ್ತಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಅದರಿಂದ ಅವೇರ್ನೆಸ್, ಜಾಗೃತರಾಗ್ತಾರೆ. ಓ, ಇದರಿಂದ ಹಿಂಗಿದೆ, ಇದರಿಂದ ಈಗ ಆಗ್ತಾ ಇದೆ, ಇದರಿಂದ ನಾವು ದೂರ ಇರಬೇಕು, ಇದನ್ನ ನಾವು ಅಭ್ಯಾಸ ಮಾಡಿದ್ರೆ ಈ ರೀತಿಯಾಗಿ ಮುಂದೆ ಒಳ್ಳೆಯವರಾಗ್ತೀವಿ. ಇವತ್ತು ನಾನು ಇಷ್ಟೆಲ್ಲ ರಾಜ್ಯ ಮಟ್ಟದಲ್ಲಿ ನನ್ನ ಮಾತುಗಾರಿಕೆ ಆಗಲಿ, ನನ್ನ ಜ್ಞಾನ ಭಂಡಾರ ಆಗಲಿ, ನಾನು ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ರ್ಯಾಂಕ್ ತಗೊಂಡಿದ್ದೀನಿ, ಫಸ್ಟ್ ರ್ಯಾಂಕ್. ಅದು ಎಲ್ಲದಕ್ಕೂ ನಾನೊಬ್ಬ ಜೀರೋ, ಬರೀ ಐವತ್ತೊಂದು ಪರ್ಸೆಂಟ್ ನಂದು S S L C. P U ಸಿಯಿಂದ highest highest B com degree ಕಾಲೇಜ್ಗೆ ಹೈಯೆಸ್ಟ್. ಇದೆಲ್ಲ ಹೆಂಗ್ ಸಾಧ್ಯತೆ ಆಯ್ತು ಅಂದ್ರೆ ನಾನು ನನ್ನ ಜೀವನದಲ್ಲಿ ಕಂಡುಕೊಂಡದ್ದು ಲಾಭ ಯೋಗ ಮಾಡೋದು. ಇವತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಒಳ್ಳೆಯ ಕಾರ್ಯಕ್ರಮ ನಿರೂಪಕರಾಗಿ ಎಲ್ಲ ಮಿನಿಸ್ಟ್ರುಗಳದೆಲ್ಲ ಪ್ರೋಗ್ರಾಮ್ ನಿರೂಪಣೆಗೆ ಕೂಡ ನಾನು ಹೋಗ್ತೀನಿ. ಇದು ಎಲ್ಲ ನನ್ನಲ್ಲಿ ಧೈರ್ಯವಂತಿಕೆ ಆಗ್ಬೋದು, ಮಾತನಾಡ್ತಕ್ಕಂಥ ವಾಕ್ಚಾತುರ್ಯತೆ ಆಗ್ಬೋದು, ಆ ಒಂದು ಪದಗಳ ಬಳಕೆ ಆಗ್ಬೋದು, ಇದನ್ನೆಲ್ಲ ನಾವು ಯೋಗ ಟೀಚ್ ಮಾಡ್ತಾ ಮಾಡ್ತಾ ನಾವು ಅದನ್ನ ಅಭ್ಯಾಸ ಮಾಡ್ತಾ ಒಂದು ಒಳ್ಳೆಯ ಮನಸ್ಥಿತಿಯನ್ನು ನಮಗೆ ಪಡ್ಕೊಂತೀವಲ್ಲ, ಆ ಮನಸ್ಥಿತಿ ನಮಗೆ ಪ್ರತಿಯೊಂದು ಜ್ಞಾನ ಕೂಡ ಒಂದೊಂದು ಸಂದರ್ಭದಲ್ಲಿ ಯೂಸ್ ಆಗುತ್ತೆ. ನಂದು ಮೂರು ಕ್ಷೇತ್ರದಲ್ಲಿ ಮಾಸ್ಟರ್ ಡಿಗ್ರಿ, ಎಂ ಕಾಮ್ ಆಗಿದೆ, ಎಂ ಪಿ ಎಡ್ ಆಗಿದೆ, ಎಂ ಎಸ್ ಸಿ ಯೋಗ ಆಗಿದೆ, ಪಿ ಜಿ ಡಿಪ್ಲೊಮಾ ಆಗಿದೆ, ಈಗ ಪಿ ಎಚ್ ಡಿ ನಡೀತಾ ಇದೆ. ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ ಎಚ್ ಆರ್ ಎಂ ಎಸ್ ಮಾಡ್ತೀನಿ, ಕಾಮರ್ಸ್ ಸೈನ್ಸ್ ಆಯ್ತು. ಮತ್ತೆ ಬಿ ಪಿ ಎಡ್ ನಾನು ಅಪಾಯಿಂಟ್ ಆಗಿದ್ದು ಬಿ ಪಿ ಎಡ್ ಮೇಲೆ ಅಲ್ಲಿ ಯೂಸ್ ಆಯ್ತು. ಯೋಗ ಇದು ವೃತ್ತಿಯೊಂದಿಗೆ ಪ್ರವೃತ್ತಿ. ರಾಜ್ಯದ ಎಲ್ಲಾ ಮಂತ್ರಿ ಮೋಹನದಲ್ಲಿ ನಾನು ತರಬೇತಿ ಕೊಟ್ಟಿದ್ದೀನಿ. ನಮ್ಮ ಶಾಸಕರಿಂದ ಹಿಡಿದು ಎಲ್ಲರಿಗೂ ಕೂಡ ಅನೇಕ ಒಂದು ಸಂದರ್ಭಗಳಲ್ಲಿ ಎಲ್ಲ ಯೋಗ ಡೇದಲ್ಲಿ ಸ್ವಲ್ಪ ಮಾಡ್ತಿರ್ತೀವಿ. ಹಡಗಲಿನಲ್ಲಿ ನಾವು ಮಲ್ಲಿಗೆ ಚಾರಿಟೇಬಲ್ ಟ್ರಸ್ಟ್ ಮಾಡಿದ್ವಿ, ಪತಂಜಲಿ ಯೋಗ ಇದೆ, ಎಲ್ಲರೂ ಕೂಡ ಸೇರಿ ಒಂದ್ ಕಡೆ ಮಾಡ್ತೀವಿ. ನಮ್ಮದೇ ಈಗ ಓನ್ ಆಗಿ ದೀರ್ಘಾಯುಷ್ ಯೋಗ ಕೇಂದ್ರ ಅಂತ ಮಾಡಿದ್ವಿ. ಟ್ರೀಟ್ಮೆಂಟ್ ಪ್ರತಿ ಒಂದೊಂದು ದಿನ ಅಂತರ್ಜಾಲದಲ್ಲಿ ಕೂಡ ಕಾರ್ಯಕ್ರಮವನ್ನ ಸ್ವಾಸ್ಥ್ಯ ಗುರುಗಳ ಮೂಲಕವಾಗಿ ತರಬೇತಿ ಕೊಡಿಸ್ತೀವಿ. ಯಾರ್ಯಾರಿಗೆ ಏನೇನಿದೆ ಮನೆಯಲ್ಲಿ ಕುಳಿತುಕೊಂಡು ಅಭ್ಯಾಸ ಮಾಡಿ ಆ ಒಂದು ನೋವನ್ನ ನಿವಾರಣೆ ಮಾಡ್ಕೊಳ್ಳಲಿಕ್ಕೆ ಏನ್ ಸಾಧ್ಯತೆ ಆಗ್ಬೇಕು ಅದನ್ನ ಆಯಾ ರೋಗಿಗಳಿಗೆ ಸಂಬಂಧಪಟ್ಟಂತೆ ಅವ್ರನ್ನ ಅಲ್ಲಿ ಕಳಿಸ್ಕೊಡ್ತೀವಿ. ವಾಟರ್ ಥೆರಪಿ, ಮಡ್ ಥೆರಪಿ ಎಲ್ಲ ಕೂಡ ಎಲ್ಲಿ ವಾಸಿ ಆಗದಿರ್ತಕ್ಕಂಥ ಕಾಯಿಲೆಗಳು ಅಲ್ಲಿಂದ ಆರಾಮಾಗಿ ಬಂದಿವೆ. ನಾಗಮಂಗಲದಲ್ಲಿ ಒಬ್ಬರು ಲಕ್ಷ್ಮಣ್ ಜಿ ಅಂತೇಳಿ ಸ್ವಾಸ್ಥ್ಯ ಗುರುಗಳು, ಅವರೆಲ್ಲಾ ರೀತಿಯಾದಂತಹ ಒಂದು ತರಬೇತಿಯನ್ನ ಅವ್ರಿಗೆ ಕೊಟ್ಟು ಹದಿನೈದು ದಿವಸ ಅಲ್ಲೇ ಇಟ್ಕೊಳ್ತಾರೆ. ಎಲ್ಲಾ ತರಬೇತಿ ನಂತರ ಅವ್ರನ್ನ ಆರಾಮ ಮಾಡಿ ಕಳಿಸ್ತಾರೆ, ಬೇಕಾದಂತ ಕಾಯಿಲೆ ಇರಲಿ. ಇಂಥವ್ರ ಒಂದು ಸಂಪರ್ಕದ ಮೂಲಕ ಪ್ರತಿ ಒಂದು ನಮ್ಮ ತರಬೇತಿ ಕೇಂದ್ರಕ್ಕೆ ಕರೆಸಿ ಮಾಹಿತಿಯನ್ನು ಕೊಡಿಸೋದ್ರ ಮೂಲಕ ಏನಾಗುತ್ತೆ, ರೋಗದಿಂದ ಯೋಗಯುಕ್ತ, ರೋಗ ಮುಕ್ತ, ಯೋಗದಿಂದ ರೋಗ ದೂರ.
ಇದು ಇದಕ್ಕೆಲ್ಲ ಮುಖ್ಯ ಸಾಧನೆಗೆ ಕಾರಣ ಏನು? That is called continuous process. ಇವತ್ತು ಮೂರು ದಿನ ಮಾಡಿದೆ, ಎರಡು ದಿನ ಬಿಟ್ಟೆ, ಅಲ್ಲಿಗೆ ಅದು ಮತ್ತೆ ಏನು ಮುಂದುವರಿಯಲ್ಲ. ಈಗ ಸರ್ ಅಂದ್ರಲ್ಲ, ಸರ್ ಮೊದಲೆಲ್ಲ ಹೋಗಿದ್ನಿ ಸರ್, ಈಗ ನಾ ಬಿಟ್ಬಿಟ್ಟಿನಿ, ಮೈಕೈ ಒಂಥರ ಸರ್. ಅದು ಯಾವುದೇ ಆಗಲಿ ಆಕ್ಟಿವಿಟೀಸ್ ನೀವೆಲ್ಲ ಅನ್ಕೊಂತಿರ್ತೀರಲ್ಲ, ದೈಹಿಕ ಶ್ರಮ ಆಗ್ಬೋದು, ಮಾನಸಿಕವಾಗ್ಬೋದು, ಒಂದು ರೂಢಿಗತ ಇರ್ತಲ್ಲ, ಅದು ಮನುಷ್ಯನ ಸಹಜ ಗುಣ. ನಿರಂತರತೆ ಇದ್ರ ಏನಂತ ಯಾವುದನ್ನೇ ನಾವು ಅರ್ಧಕ್ಕೆ ನಿಲ್ಲಿಸಿದ್ರೆ ಸ್ವಲ್ಪ ಅದರಿಂದ ಏನಾದರೂ ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ಈ ಯೋಗ ಅನ್ನುವಂಥದ್ದು ಎಲ್ಲ ಕ್ರೀಡೆಗಿಂತ ವಿಭಿನ್ನವಾಗಿರ್ತಕ್ಕಂಥದ್ದು, ಹೌದಿಲ್ಲ ಸರ್? ಈಗ ಅಲ್ಲೆಲ್ಲ ನಾವು ಓನ್ಲಿ ಫಾರ್ ಹ್ಯಾಂಡ್ಸ್, ಮೈಂಡ್ ಇವೆರಡೇ ಬಳಕೆ ಆಗ್ತಿರ್ತದೆ. ಸ್ಕಿಲ್ ಮನಸ್ಸು ಉಪಯೋಗ ಆಗ್ತದೆ, ಹ್ಯಾಂಡ್ಸ್ ಆಟ ಆಡ್ಲಿಕ್ಕೆ ಬಳಕೆ ಆಗ್ತದೆ, ರನ್ಸ್ ಓಡುವ ಕಾಲುಗಳು ಬಳಕೆ ಆಗ್ತದೆ. ಯೋಗದಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಮ್ಮನ್ನೆಲ್ಲ ತೊಡಗಿಸಿಕೊಂಡು ಒಳ್ಳೆಯ ರೀತಿಯಾದಂತಹ ಒಂದು ಆ, ವ್ಯಕ್ತಿ ವಿಭಿನ್ನತೆ ನಮ್ಮಲ್ಲಿ ಬರ್ತದೆ. ಇದಿಷ್ಟು ಯೋಗದಲ್ಲಿ ನಿಂತು ಮಾಡುವಂತಹ ಆಸನಗಳು. ಇನ್ನು ಕುಳಿತು ಮಾಡುವಂತಹ ಆಸನಗಳ ಬಗ್ಗೆ ಮಕ್ಕಳಿಗೆ ಯಥೇಚ್ಛವಾಗಿ ಶನಿವಾರ ಈ ಕುಳಿತು ಮಾಡುವಂತಹ ಒಂದೆರಡು ಆಸನಗಳನ್ನ ನೀವು ಹೇಳಲೇಬೇಕು. ಅದು ನಾನು ಮೊದಲು ಹೇಳಿಕೊಟ್ಟದ್ದು ನಿಮಗೆ ವಜ್ರಾಸನ, ಇದು ದಂಡಾಸನ ಅಂತ ಕರೀತಾರೆ. ಈ ದಂಡಾಸನದಲ್ಲಿ ಕಾಲು ಚಾಚಿ, ಯಾಕಂದ್ರೆ ಇದೆಲ್ಲ ನಿಮಗೆ ಯೋಗ ಡೇದಾಗ ಬಹಳ ಹೆಲ್ಪ್ ಆಗುತ್ತೆ. ನಾ ಯೋಗ ಡೇ ಸಿಲೆಬಸ್ ಕೂಡ ಕಳಿಸ್ತೀನಿ ನಿಮಗೆಲ್ಲ, ಪಿ ಡಿ ಎಫ್ ಕನ್ನಡದಲ್ಲೇ ಮಾಹಿತಿ ಇದೆ. ಈಗ ಅದನ್ನೇ ಕೆಲವೊಂದೆಲ್ಲ ಆಸನಗಳನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಅದರ ಸಿಲೆಬಸ್ ಇದ್ದಂಗೆ. ಈಗ ಕೂಲಿಂಗ್ ಪ್ರಾಣಾಯಾಮ ನೆಕ್ಸ್ಟ್ ನಿಮಗೆ ಮಾಡ್ತೀನಲ್ಲ ಅವಾಗ ಹೇಳ್ತೀನಿ. ಈ ರೀತಿ ದಂಡಾಸನದಲ್ಲಿ ಮಕ್ಕಳನ್ನ ಕೂರಿಸ್ತಿರ್ತೀವಿ. ಆ, ಇಲ್ಲಿ ಕೆಲವೊಂದು ಕುತ್ಕೊಂಡಾಗ ವಜ್ರಾಸನ ಒಂದು ಆಸನ ಅಭ್ಯಾಸ ಆಯ್ತು, ಅದು ಯೋಗ ಡೇ ಇದೆ, ಅದು ಯೋಗಾಸನ. ಇನ್ನು ಉಷ್ಟ್ರಾಸನ ಇದೆ, ಆ ಉಷ್ಟ್ರಾಸನವನ್ನ ಯೋಗ ಡೇಗೆ ಸಂಬಂಧಪಟ್ಟಂಗೆ ಹಿಂಗ ದಂಡಾಸನದಲ್ಲಿ ಕುತ್ಕೊಂಡು ಮಕ್ಕಳು ಈ ತರ ವಜ್ರಾಸನಕ್ಕೆ ಬರಲಿ ಹೇಳ್ಕೊಳ್ಳಿ. ಈ ರೀತಿ ಒಂದೊಂದೇ ಕೈಯನ್ನ ಹಿಂದಿ ಮೇಲೆ ಇಡ್ಲಿಕ್ಕೆ ಒಂಟೆ ಈ ತರ ಇಟ್ಕೊಂಡು ಮುಂದೆ ಹಿಂದಕ್ಕೆ ಬಾ, ಮತ್ತೆ ರಿಲ್ಯಾಕ್ಸ್ ಪೊಸಿಷನ್, ಮುಖ ಮೇಲೆ ಎತ್ಕೊಂಡು ಒಂದೊಂದೇ ಕೈ. ಇದಕ್ಕೆ ಕಾಂಪ್ಲಿಮೆಂಟರಿ ಏನಪ್ಪಾ ಅಂದ್ರೆ, ಯಾವಾಗ ನಮ್ಮ ಬಾಡಿ ನಾವು ಸಾಮಾನ್ಯವಾಗಿ ಅಭ್ಯಾಸದಲ್ಲಿ ಆಗ್ಬೋದು, ಬ್ಯಾಕ್ ಬೆಂಡಿಂಗ್ ಆಗಿರ್ತದಲ್ಲ, ಅದಕ್ಕೆ ಮತ್ತೆ ಶಶಾಂಕಾಸನ ಫಾರ್ವರ್ಡ್ ಮುಂದೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿ ಫ್ರಂಟ್ ಬೆಂಡ್. ಇಲ್ಲೇನಾಗುತ್ತೆ, ಬೆನ್ನು ಹಿಂಭಾಗಿ ಭಾಗದಾಗ ಮಕ್ಕಳಿಗೆ ಹಿಡ್ದಂಗಾಗ್ಲಿ ಏನೇ ಆಗ್ಲಿ ಇಲ್ಲಿ ಅದು ಸಮಸ್ಥಿತಿಗೆ ಬರ್ತದೆ ಹಿಂದೆ ಭಾಗದಾಗ. ಓಕೆ, ಅದಾದ ನಂತರದಲ್ಲಿ ಮತ್ತೆ ದಂಡಾಸನ ಬರ್ಲಿಕ್ಕೆ. ನೆಕ್ಸ್ಟ್ ವಕ್ರಾಸನ, ಅರ್ಧ ಮತ್ಸ್ಯೇಂದ್ರಾಸನ, ವಕ್ರಾಸನ. ಇದು ಯೋಗಡೆ ಇದೆ. ನಿಮ್ಮ ಒಂದು ಸೊಂಟವನ್ನ ಮಕ್ಕಳು ಈಸಿಯಾಗಿ ಹೊಟ್ಟೆಯನ್ನ ಬಟ್ಟೆಯ ಆಕಾರದಲ್ಲಿ ತಿರುಚಬೇಕು. ರಿಲ್ಯಾಕ್ಸ್ ಪೊಸಿಷನ್, ಮತ್ತೆ ಅಪೋಸಿಟ್.
ಕಾಲ್ ಫೋಲ್ಡ್ ಬರುತ್ತಲ್ವಾ ಸರ್?
ಹ್ಮ್?
ಕಾಲ್ ಫೋಲ್ಡ್.
ಇಲ್ಲ, ಅದು ನೀವು ಅರ್ಧ ಅರ್ಧ ಮತ್ಸ್ಯೇಂದ್ರಾಸನ.